Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ 2025ರ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಶೀಘ್ರದಲ್ಲೇ ಬ್ರೇಕ್ ಹಾಕಲಿದ್ದಾರೆ ಎಂದು ರಾಜ್ಯಪಾಲರಿಂದ ಮಸೂದೆಗೆ ಅಂಕಿತ ಬೀಳುವಂತಹ ಸಾಧ್ಯತೆ ಇದೆ. ಇನ್ನು 2 ದಿನಗಳಲ್ಲಿ ಸುಗ್ರೀವಾಜ್ಞೆ ಜಾರಿಯಾಗಲಿದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಸುಗ್ರೀವಾಜ್ಞೆ ಹೊರಡಿಸಲು ಸಿಎಂ ಸಿದ್ದರಾಮಯ್ಯಗೆ ಅಧಿಕಾರ ಸಿಕ್ಕಿರುವಂಥದ್ದು. ಇನ್ನು ಸಿಎಂ ಸಿದ್ದರಾಮಯ್ಯರ ಆರೋಗ್ಯ ಸುಧಾರಿಸಿದ ಬಳಿಕ ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ತರಲಾಗುತ್ತೆ. ಮಂಡಿ ನೋವಿನಿಂದ ಸಿಎಂ ಸಿದ್ದರಾಮಯ್ಯ ಬಳಲುತ್ತಾ ಇದ್ದಾರೆ. ಇನ್ನು 2 ದಿನ ವಿಶ್ರಾಂತಿಗೆ ಈಗಾಗಲೇ ವೈದ್ಯರು ಸೂಚಿಸಿರುವಂಥದ್ದು. ಈಗಾಗಲೇ ಸುಗ್ರೀವಾಜ್ಞೆಗೆ ಸಚಿವ ಸಂಪುಟ ಕೂಡ ಒಪ್ಪಿಗೆಯನ್ನ ನೀಡಿರುವಂಥದ್ದು. ಇನ್ನು ಯಾವುದೇ ತಿದ್ದುಪಡಿಗಳಿಲ್ಲದೆ ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಎಂಬುದಾಗಿ ತಿಳಿಸಿರುವಂಥದ್ದು. ಇನ್ನೆರಡು ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಬ್ರೇಕ್ ಬೀಳುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ 2025 ಹೊಸ ಬದಲಾವಣೆಗಳನ್ನ ತರಲಿದೆ. ಮೈಕ್ರೋ ಫೈನಾನ್ಸ್ ಹಾವಳಿಗೆ ಇನ್ನೇನು ಶೀಘ್ರದಲ್ಲೇ ಬ್ರೇಕ್ ಬೀಳುವಂತಹ ಸಾಧ್ಯತೆ ಇದೆ ಎಂದು ರಾಜ್ಯಪಾಲರಿಂದ ಈ ಒಂದು ಮಸೂದೆಗೆ ಅಂಕಿತವನ್ನ ನೀಡಲಾಗುತ್ತೆ. ಇನ್ನು 2 ದಿನಗಳಲ್ಲಿ ಈ ಒಂದು ಸುಗ್ರೀವಾಜ್ಞೆ ಜಾರಿಯಾಗಲಿದೆ. ಸುಗ್ರೀವಾಜ್ಞೆ ಹೊರಡಿಸಲು ಈಗಾಗಲೇ ಸಿಎಂ ಸಿದ್ದರಾಮಯ್ಯಗೆ ಅಧಿಕಾರ ಕೂಡ ಸಿಕ್ಕಿರುವಂತದ್ದು. ಸಕಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿರುವಂತದ್ದು. ಸಿಎಂ ಸಿದ್ದರಾಮಯ್ಯರ ಆರೋಗ್ಯ ಸುಧಾರಿಸಿದ ಬಳಿಕ ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ಮಾಡಲಿದ್ದಾರೆ. ಏನು ಸಿಎಂ ಸಿದ್ದರಾಮಯ್ಯ ಅವರು ಮಂಡಿ ನೋವಿನಿಂದ ಬಳಲ್ತಾ ಇದ್ದಾರೆ. 2 ದಿನ ವಿಶ್ರಾಂತಿಗೆ ಈಗಾಗಲೇ ವೈದ್ಯರು ಸೂಚಿಸಿರುವಂತದ್ದು. ಇನ್ನು 2 ದಿನಗಳ ಬಳಿಕ ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ತರಲಿದ್ದಾರೆ. ಈಗಾಗಲೇ ಸುಗ್ರೀವಾಜ್ಞೆಗೆ ಸಕಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿರುವಂತದ್ದು. ಹಾಗೆ ಯಾವುದೇ ರೀತಿಯ ತಿದ್ದುಪಡಿಗಳಿಲ್ಲದೆ ಸುಗ್ರೀವಾಜ್ಞೆಗೆ ಸಂಪುಟ ಕೂಡ ಅಸ್ತು ಎಂಬುದಾಗಿ ತಿಳಿಸಿರುವಂತದ್ದು. ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ 2025ರ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಈಗ ಶೀಘ್ರದಲ್ಲೇ ಬ್ರೇಕ್ ಬೀಳುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ ಎಂದು ರಾಜ್ಯಪಾಲರಿಂದ ಮಸೂದೆಗೆ ಅಂಕಿತ ಸಿಗಲಿದೆ. ಇನ್ನು 2 ದಿನಗಳಲ್ಲಿ ಸುಗ್ರೀವಾಜ್ಞೆ ಜಾರಿ ಮಾಡಲಿದ್ದಾರೆ. ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಸಿಎಂ ಸಿದ್ದರಾಮಯ್ಯಗೆ ಅಧಿಕಾರ ಸಿಕ್ಕಿರುವಂತದ್ದು. ಆದ್ರೆ ಸಿಎಂ ಸಿದ್ದರಾಮಯ್ಯರ ಒಂದು ಆರೋಗ್ಯದಲ್ಲಿ ಏನು ಏರುಪೇರು ಕಂಡು ಬರ್ತಾ ಇರೋದ್ರಿಂದ 2 ದಿನಗಳ ಬಳಿಕ ಏನು ವೈದ್ಯರು ಹೇಳಿದ್ರು 2 ದಿನ ರೆಸ್ಟ್ ಅನ್ನ ಮಾಡಬೇಕು ಅಂತ. 2 ದಿನಗಳ ಬಳಿಕ ಈ ಒಂದು ಮಂಡಿ ನೋವು ಸುಧಾರಿಸಿದ ಬಳಿಕ ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ಮಾಡಲಿದ್ದಾರೆ ಎಂಬುದಾಗಿ ಕೂಡ ಈಗ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು.
ವೈದ್ಯರು ಈಗಾಗಲೇ ವಿಶ್ರಾಂತಿಗೆ ಕೂಡ 2 ದಿನಗಳ ವಿಶ್ರಾಂತಿಗೆ ಕೂಡ ಸೂಚಿಸಿರುವಂತದ್ದು. ಇನ್ನು ಸುಗ್ರೀವಾಜ್ಞೆಗೆ ಒಪ್ಪಿಗೆಯನ್ನ ನೀಡಿದ ಈಗಾಗಲೇ ಸಂಪುಟ ಸಚಿವರು ಕೂಡ ಒಪ್ಪಿಗೆಯನ್ನ ನೀಡಿರುವಂತದ್ದು. ಯಾವುದೇ ತಿದ್ದುಪಡಿಗಳಿಲ್ಲದೆ ಈ ಒಂದು ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಎಂಬುದಾಗಿ ತಿಳಿಸಿರುವಂತದ್ದು. ಇನ್ನೆರಡು ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಬ್ರೇಕ್ ಬೀಳುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಎಸ್, ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ 2025ರ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಇನ್ನೇನು ಶೀಘ್ರದಲ್ಲೇ ಬ್ರೇಕ್ ಬೀಳುವಂತಹ ಸಾಧ್ಯತೆ ಇದೆ ಎಂದು ರಾಜ್ಯಪಾಲರಿಂದ ಮಸೂದೆಗೆ ಅಂಕಿತ ಬೀಳುವಂತಹ ಸಾಧ್ಯತೆ ಇದೆ. ಇನ್ನು 2 ದಿನಗಳಲ್ಲಿ ಸುಗ್ರೀವಾಜ್ಞೆಯನ್ನ ಜಾರಿ ಮಾಡಲಾಗುತ್ತೆ. ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಈಗಾಗಲೇ ಸಿಎಂ ಸಿದ್ದರಾಮಯ್ಯಗೂ ಕೂಡ ಅಧಿಕಾರ ಸಿಕ್ಕಿರುವಂತದ್ದು. ಇನ್ನು ಸಿಎಂ ಸಿದ್ದರಾಮಯ್ಯರ ಆರೋಗ್ಯ ಸುಧಾರಿಸಿದ ಬಳಿಕ ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ತರಬೇಕು ಎಂಬುದಾಗಿ ಏನು ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಈಗಾಗಲೇ ವೈದ್ಯರು ಕೂಡ ಏನು ಸಿಎಂ ಸಿದ್ದರಾಮಯ್ಯರ ಆರೋಗ್ಯದ ಬಗ್ಗೆ ಕಲೆ ಹಾಕಲಾಗಿದೆ. 2 ದಿನಗಳ ಬಳಿಕ, 2 ದಿನಗಳ ವಿಶ್ರಾಂತಿಯ ಬಳಿಕ ಏನು ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ತರಲಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಏನು ಒಂದು ಡ್ರಾಫ್ಟ್ ಪ್ರತಿ ಕೂಡ ಸಿದ್ಧಪಡಿಸಲಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಲಭ್ಯವಾಗ್ತಾ ಇರುವಂತದ್ದು. ಎಸ್, ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ 2025ರ ಡ್ರಾಫ್ಟ್ ಪ್ರತಿಯನ್ನ ಈಗಾಗಲೇ ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಸಿದ್ಧಪಡಿಸಿರುವಂತದ್ದು. ಎಸ್, ಈಗಾಗಲೇ ಕರಡು ಪ್ರತಿಯನ್ನ ಕಾನೂನು ಸಚಿವರು ಸಿದ್ಧಪಡಿಸಿರುವಂತದ್ದು. ಇಂದು ರಾಜ್ಯಪಾಲರಿಂದ ಈ ಒಂದು ಕಾನೂನಿಗೆ ಅಂಕಿತ ಬೀಳುವಂತಹ ಸಾಧ್ಯತೆ ಇದೆ. ಸಿಎಂ ಕೈಯಲ್ಲಿರುವಂತಹ ಸುಗ್ರೀವಾಜ್ಞೆಯ ಪರಮಾಧಿಕಾರವನ್ನ ಇನ್ನೆರಡು ದಿನಗಳಲ್ಲಿ ಸುಗ್ರೀವಾಜ್ಞೆಯನ್ನ ಜಾರಿ ತರುವಂತಹ ಸಾಧ್ಯತೆ ಇದೆ. ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ 2025ರ ಡ್ರಾಫ್ಟ್ ಪ್ರತಿಯನ್ನ ಈಗಾಗಲೇ ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಸಿದ್ಧಪಡಿಸಿರುವಂತದ್ದು. ಈಗಾಗಲೇ ಕರಡು ಪ್ರತಿಯನ್ನ ಕೂಡ ಕಾನೂನು ಸಚಿವರು ಸಿದ್ಧಪಡಿಸಿರುವಂತದ್ದು. ಇಂದು ರಾಜ್ಯಪಾಲರಿಂದ ಕಾನೂನಿಗೆ ಅಂಕಿತ ಬೀಳುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಸಿಎಂ ಕೈಯಲ್ಲಿರುವಂತಹ ಸುಗ್ರೀವಾಜ್ಞೆ ಪರಮಾಧಿಕಾರವನ್ನ ಇನ್ನೆರಡು ದಿನಗಳಲ್ಲಿ ಜಾರಿ ತರುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ 2025ರ ಡ್ರಾಫ್ಟ್ ಪ್ರತಿ ಈಗಾಗಲೇ ಕಾನೂನು ಸಚಿವರು ಎಚ್.ಕೆ. ಪಾಟೀಲ್ ಸಿದ್ಧಪಡಿಸಿರುವಂತದ್ದು. ಈಗಾಗಲೇ ಕರಡು ಪ್ರತಿಯನ್ನ ಕಾನೂನು ಸಚಿವರು ಸಿದ್ಧಪಡಿಸಿರುವಂತದ್ದು. ಇನ್ನು ಇಂದು ರಾಜ್ಯಪಾಲರಿಂದ ಈ ಒಂದು ಕಾನೂನಿಗೆ ಅಂಕಿತ ಬೀಳುವಂತಹ ಸಾಧ್ಯತೆ ಇದೆ. ಸಿಎಂ ಕೈಯಲ್ಲಿರುವಂತಹ ಸುಗ್ರೀವಾಜ್ಞೆ ಪರಮಾಧಿಕಾರವನ್ನ ಇನ್ನೆರಡು ದಿನಗಳಲ್ಲಿ ಜಾರಿ ತರಲಿದ್ದಾರೆ. ಸುಗ್ರೀವಾಜ್ಞೆಯನ್ನ ಜಾರಿ ತರುವಂತಹ ಸಾಧ್ಯತೆ ಇದೆ ಇನ್ನೆರಡು ದಿನಗಳಲ್ಲಿ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು.
ಎಸ್, ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ 2025ರ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಶೀಘ್ರದಲ್ಲೇ ಬ್ರೇಕ್ ಬೀಳುವಂತಹ ಸಾಧ್ಯತೆ ಇದೆ ಎಂದು ರಾಜ್ಯಪಾಲರಿಂದ ಈ ಒಂದು ಮಸೂದೆಗೆ ಅಂಕಿತ ಬೀಳುವಂತಹ ಸಾಧ್ಯತೆ ಇದೆ. ಇನ್ನು 2 ದಿನಗಳಲ್ಲಿ ಸುಗ್ರೀವಾಜ್ಞೆಯನ್ನ ಜಾರಿ ತರಲಿದ್ದಾರೆ. ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಸಿದ್ದರಾಮಯ್ಯ ಸಕಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯರ ಆರೋಗ್ಯ ಚೇತರಿಸಿಕೊಂಡ ಬಳಿಕ ಏನು ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ತರಲು ಮುಂದಾಗ್ತಾ ಇದ್ದಾರೆ. ಇನ್ನೆರಡು ದಿನಗಳಲ್ಲಿ ಏನು ಈಗಾಗಲೇ ವೈದ್ಯರು ವಿಶ್ರಾಂತಿಯನ್ನ ಸೂಚಿಸಿರುವಂತದ್ದು. 2 ದಿನಗಳ ಬಳಿಕ ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ತರಲಿದ್ದಾರೆ. ಈ ಒಂದು ಸುಗ್ರೀವಾಜ್ಞೆಗೆ ಈಗಾಗಲೇ ಸಚಿವ ಸಂಪುಟ ಕೂಡ ಒಪ್ಪಿಗೆಯನ್ನ ನೀಡಿರುವಂತದ್ದು. ಯಾವುದೇ ತಿದ್ದುಪಡಿಗಳಿಲ್ಲದೆ ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಎಂಬುದಾಗಿ ತಿಳಿಸಿರುವಂತದ್ದು. ಇನ್ನೆರಡು ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಬ್ರೇಕ್ ಬೀಳುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ 2025ರ ಡ್ರಾಫ್ಟ್ ಪ್ರತಿ ಕೂಡ ಈಗಾಗಲೇ ಸಿದ್ಧವಾಗಿರುವಂತದ್ದು. ಇನ್ನು ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಸಿದ್ಧಪಡಿಸಿರುವಂತದ್ದು. ಈಗಾಗಲೇ ಕರಡು ಪ್ರತಿಯನ್ನ ಕಾನೂನು ಸಚಿವರು ಸಿದ್ಧಪಡಿಸಿ ಎಂದು ರಾಜ್ಯಪಾಲರಿಂದ ಕಾನೂನಿಗೆ ಅಂಕಿತ ಬೀಳುವಂತಹ ಸಾಧ್ಯತೆ ಕೂಡ ಇದೆ. ಸಿಎಂ ಕೈಯಲ್ಲಿರುವಂತಹ ಈ ಒಂದು ಸುಗ್ರೀವಾಜ್ಞೆಯ ಪರಮಾಧಿಕಾರವನ್ನ ಇನ್ನೆರಡು ದಿನಗಳಲ್ಲಿ ಸುಗ್ರೀವಾಜ್ಞೆಯನ್ನ ಜಾರಿಗೆ ತರುವಂತಹ ಮೂಲಕ ಈ ಒಂದು ಸುಗ್ರೀವಾಜ್ಞೆಯ ಪರಮಾಧಿಕಾರವನ್ನ ಸಿಎಂ ಸಿದ್ದರಾಮಯ್ಯ ಅವರು ವಹಿಸಿಕೊಳ್ತಾ ಇದ್ದಾರೆ. ಈಗ ಒಂದು ರೀತಿಯಲ್ಲಿ ನೋಡೋದಾದ್ರೆ ಈ ಒಂದು ಡ್ರಾಫ್ಟ್ ಪ್ರತಿಯಲ್ಲಿ ಏನೇನಿದೆ ಅನ್ನೋದನ್ನ ನೋಡೋದಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ, ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಯಲು ಸುಗ್ರೀವಾಜ್ಞೆಯನ್ನ ಈಗಾಗಲೇ ತಯಾರಿ ಕೂಡ ಮಾಡಿಕೊಂಡಿರುವಂತದ್ದು. ಆ ಒಂದು ಡ್ರಾಫ್ಟ್ ಪ್ರತಿಯಲ್ಲಿ ಏನಿದೆ ಅಂತ ನೋಡೋದಾದ್ರೆ ತಪ್ಪಿತಸ್ಥರಿಗೆ 3 ವರ್ಷದ ಕಠಿಣ ಶಿಕ್ಷೆಯನ್ನ ನೀಡಲಾಗುತ್ತೆ. ಜೊತೆಗೆ 5 ಲಕ್ಷದವರೆಗೆ ದಂಡವನ್ನ ವಿಧಿಸಲಾಗುತ್ತೆ. ಸುಗ್ರೀವಾಜ್ಞೆಯಲ್ಲಿ ಪೊಲೀಸರಿಗೆ ಹೆಚ್ಚಿನ ಅಧಿಕಾರವನ್ನ ನೀಡಲಾಗುತ್ತೆ. ಡಿವೈಎಸ್ಪಿ ಮೇಲ್ಪಟ್ಟಂತಹ ಅಧಿಕಾರಿಗಳಿಗೆ ಹೆಚ್ಚಿನ ಅಧಿಕಾರವನ್ನ ನೀಡಲಾಗುತ್ತೆ ಎಂಬುದಾಗಿ ಒಂದು ಸುಗ್ರೀವಾಜ್ಞೆಯಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಪ್ರಕರಣದ ಮೇಲೆ ಸುಮೋಟೋ ದಾಖಲಿಸುವಂತಹ ಅವಕಾಶವನ್ನ ಕೂಡ ನೀಡಲಾಗ್ತಾ ಇದೆ. ಪ್ರಕರಣ ದಾಖಲಿಸದೆ ಕಡೆಗಣನೆಯನ್ನ ಮಾಡುವಂತಿಲ್ಲ ಎಂಬುದಾಗಿ ಕೂಡ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಉಲ್ಲೇಖಿಸಲಾಗಿರುವಂತದ್ದು. ಒಂಬಡ್ಸ್ಮನ್ ಅಧಿಕಾರವನ್ನ ನೇಮಿಸಲು ಅವಕಾಶವನ್ನ ಕಲ್ಪಿಸಲಾಗುತ್ತೆ. ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ 2025ರ ಮೈಕ್ರೋ ಫೈನಾನ್ಸ್ ಹಾವಳಿಯನ್ನ ತಡೆಯಲು ಸುಗ್ರೀವಾಜ್ಞೆಯನ್ನ ಜಾರಿ ಮಾಡಲಾಗ್ತಾ ಇದೆ.
ಇನ್ನು ತಪ್ಪಿತಸ್ಥರಿಗೆ 3 ವರ್ಷದ ಕಠಿಣ ಶಿಕ್ಷೆಯನ್ನ ನೀಡುವಂತಹ ಸಾಧ್ಯತೆ ಇದೆ. 5 ಲಕ್ಷದವರೆಗೆ ದಂಡವನ್ನ ವಿಧಿಸುವಂತಹ ಸಾಧ್ಯತೆ ಇದೆ. ಸುಗ್ರೀವಾಜ್ಞೆಯಲ್ಲಿ ಪೊಲೀಸರಿಗೆ ಹೆಚ್ಚಿನ ಅಧಿಕಾರವನ್ನ ನೀಡಲಾಗ್ತಾ ಇದೆ. ಡಿವೈಎಸ್ಪಿ ಮೇಲ್ಪಟ್ಟಂತಹ ಅಧಿಕಾರಿಗಳಿಗೆ ಹೆಚ್ಚಿನ ಅಧಿಕಾರವನ್ನ ನೀಡಲಾಗುತ್ತೆ. ಇನ್ನು ಪ್ರಕರಣದ ಮೇಲೆ ಸುಮೋಟೋ ದಾಖಲಿಸುವಂತಹ ಅವಕಾಶವನ್ನ ನೀಡಲಾಗುತ್ತೆ. ಪ್ರಕರಣ ದಾಖಲಿಸದೆ ಕಡೆಗಣನೆಯನ್ನ ಮಾಡುವಂತಿಲ್ಲ. ಒಂಬಡ್ಸ್ಮನ್ ಅಧಿಕಾರಿಯನ್ನ ನೇಮಿಸಲು ಕೂಡ ಅವಕಾಶವನ್ನ ನೀಡಲಾಗುತ್ತೆ ಎಂಬುದಾಗಿ ಈ ಒಂದು ಡ್ರಾಫ್ಟ್ ಪ್ರತಿಯಲ್ಲಿ ಉಲ್ಲೇಖಿಸಲಾಗಿರುವಂಥದ್ದು. ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಯಲು ಸುಗ್ರೀವಾಜ್ಞೆಯನ್ನ ಈಗಾಗಲೇ ಜಾರಿ ತರಲು ಸಕಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಡ್ರಾಫ್ಟ್ ಪ್ರತಿ ಕೂಡ ರೆಡಿ ಆಗಿರುವಂತದ್ದು. ಈ ಒಂದು ಡ್ರಾಫ್ಟ್ ಪ್ರತಿಯಲ್ಲಿ ಏನೇನಿದೆ ಅಂತ ನೋಡೋದಾದ್ರೆ, ತಪ್ಪಿತಸ್ಥರಿಗೆ 3 ವರ್ಷದ ಕಠಿಣ ಶಿಕ್ಷೆಯನ್ನ ನೀಡುವಂತಹ ಸಾಧ್ಯತೆ ಇದೆ. ಇನ್ನು 5 ಲಕ್ಷದವರೆಗೆ ದಂಡವನ್ನ ವಿಧಿಸುವಂತಹ ಸಾಧ್ಯತೆ ಇದೆ. ಸುಗ್ರೀವಾಜ್ಞೆಯಲ್ಲಿ ಪೊಲೀಸರಿಗೆ ಹೆಚ್ಚಿನ ಅಧಿಕಾರವನ್ನ ನೀಡಲಾಗ್ತಾ ಇದೆ. ಡಿವೈಎಸ್ಪಿ ಮೇಲ್ಪಟ್ಟಂತಹ ಅಧಿಕಾರಿಗಳಿಗೆ ಹೆಚ್ಚಿನ ಅಧಿಕಾರವನ್ನ ನೀಡಲಾಗುತ್ತೆ. ಪ್ರಕರಣದ ಮೇಲೆ ಸುಮೋಟೋ ದಾಖಲಿಸುವಂತಹ ಅವಕಾಶವನ್ನ ನೀಡಲಾಗುತ್ತೆ. ಪ್ರಕರಣವನ್ನ ದಾಖಲಿಸದೆ ಕಡೆಗಣನೆಯನ್ನ ಮಾಡುವಂತಿಲ್ಲ. ಒಂಬಡ್ಸ್ಮನ್ ಅಧಿಕಾರಿಯನ್ನ ನೇಮಿಸಲು ಕೂಡ ಅವಕಾಶವನ್ನ ನೀಡಲಾಗುತ್ತೆ ಎಂಬುದಾಗಿ ಒಂದು ಸುಗ್ರೀವಾಜ್ಞೆಯ ಡ್ರಾಫ್ಟ್ ಪ್ರತಿಯಲ್ಲಿ ಇರುವಂತಹ ಅಂಶಗಳು.
ಎಸ್, ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ 2025ರ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಶೀಘ್ರದಲ್ಲೇ ಬ್ರೇಕ್ ಬೀಳುವಂತಹ ಸಾಧ್ಯತೆ ಇದೆ. ಹೊಸ ಕಾನೂನುಗಳನ್ನ ತರುವಂತಹ ಮೂಲಕ ಈಗ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಬ್ರೇಕ್ ಅನ್ನ ನೀಡುವಂತಹ ಸಾಧ್ಯತೆಗಳು ರಾಜ್ಯ ಸರ್ಕಾರ ರೆಡಿ ಮಾಡ್ಕೊಳ್ತಾ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ. ಎಸ್ ನರಸಿಂಹಮೂರ್ತಿ, ಈಗ ನೋಡ್ತಾ ಇದ್ವಿ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಈಗ ರಾಜ್ಯ ಸರ್ಕಾರ ಹೊಸ ಕಾನೂನುಗಳನ್ನ ತರುವಂತಹ ಮೂಲಕ ಏನು ಅನ್ಯಾಯ ಆಗ್ತಾ ಇತ್ತು, ಆ ಒಂದು ಅನ್ಯಾಯಗಳಿಗೆ ಬ್ರೇಕ್ ಅನ್ನ ಹಾಕಲಿಕ್ಕೆ ಮುಂದಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ, ಯಾವ ರೀತಿಯ ಕಾನೂನುಗಳನ್ನ ತರಲಿಕ್ಕೆ ಈಗ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ?
ಎಸ್ ಅಮಿತ್, ಈಗ ಅಂದುಕೊಂಡಂತೆ ಆಗಿದ್ರೆ ಇವತ್ತು ಮೈಕ್ರೋ ಫೈನಾನ್ಸ್ ಹಾವಳಿಗೆ ಶತಸಿದ್ಧವಾಗಿ ಒಂದು ಬ್ರೇಕ್ ಬೀಳ್ತಾ ಇತ್ತು. ಆದ್ರೆ ಒಂದಿಷ್ಟು ಸಿಎಂ ಸಿದ್ದರಾಮಯ್ಯ ಅವರಿಗೆ ಆರೋಗ್ಯ ಸ್ವಲ್ಪ ಹದಗೆಟ್ಟಿರೋದ್ರಿಂದ, ಅಂದ್ರೆ ಅವ್ರಿಗೆ ಏನು ಈ ಹಿಂದೆ ಸ್ವಲ್ಪ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ರು, ಮಂಡಿ ನೋವಿನ ಶಸ್ತ್ರ ಚಿಕಿತ್ಸೆಗೆ, ಈಗ ಅಗೇನು ಮತ್ತೆ ಆ ಒಂದು ನೋವು ಉಲ್ಬಣಿಸಿದ ಕಾರಣ ನಿನ್ನೆ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೂ ಸಹ ದಾಖಲಾಗಿ ಅವರು ಚಿಕಿತ್ಸೆಯನ್ನ ಪಡ್ಕೊಂಡಿದ್ರು. ಅದಾದ ಬಳಿಕ ವೈದ್ಯರು ಅವರಿಗೆ 2 ದಿನಗಳ ಕಾಲ ನೀವು ವಿಶ್ರಾಂತಿಯನ್ನ ತೆಗೆದುಕೊಳ್ಳೇಬೇಕು, ಯಾಕಂದ್ರೆ ನೀವು ಓಡಾಡಿದ್ರೆ ಮತ್ತೆ ನೋವು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಒಂದು ಕ್ರಮವನ್ನ, ಅಂದ್ರೆ ಈ ರೀತಿಯಾದಂತಹ ಒಂದು ಸೂಚನೆಯನ್ನು ನೀವು ಪಾಲಿಸಬೇಕು ಅಂತ ವೈದ್ಯರು ಕೊಟ್ಟಿದ್ದ ಒಂದು ಸಲಹೆ ಕೊಟ್ಟ ನಂತರ ಸಿಎಂ ಸಿದ್ದರಾಮಯ್ಯ ಅವರು ವಿಶ್ರಾಂತಿಯನ್ನ ತೆಗೆದುಕೊಂಡಿರುವಂತದ್ದು. ಜೊತೆಗೆ ನಿನ್ನೆ ಸಹ ಎಲ್ಲಾ ಕಾರ್ಯಕ್ರಮಗಳು ಸಹ ಸಿಎಂ ಸಿದ್ದರಾಮಯ್ಯ ಅವರ ಕಾರ್ಯಕ್ರಮಗಳು ರದ್ದಾಗಿತ್ತು. ಯಾಕಂದ್ರೆ ಚಿಕ್ಕಬಳ್ಳಾಪುರದ ಒಂದು ಹೊಸೂರು ಗ್ರಾಮಕ್ಕೆ ಭೇಟಿ ಕೊಡೋದಿತ್ತು. ಅಂದ್ರೆ ಎಚ್ ನರಸಿಂಹಯ್ಯವರ ಶತಮಾನೋತ್ಸವ ಒಂದು ಕಾರ್ಯಕ್ರಮ ಇತ್ತು. ಆ ಉದ್ಘಾಟನೆ ಕಾರ್ಯಕ್ರಮಕ್ಕೂ ಸಹ ಹೋಗಿಲ್ಲ ಸಿಎಂ ಸಿದ್ದರಾಮಯ್ಯ ಅವರು. ನಿನ್ನೆ ಎಲ್ಲಾ ರೀತಿಯಾದಂತಹ ಕಾರ್ಯಕ್ರಮಗಳು ಸಹ ರದ್ದು ಮಾಡ್ಕೊಂಡಿದ್ರು. ಅದಾದ ನಂತರ ಈಗ ಏನ್ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಒಂದು ರೀತಿಯಾದಂತಹ ಕರಡು ಪ್ರತಿ ಈಗಾಗಲೇ ಸಿದ್ಧವಾಗಿದೆ. ಕಾನೂನು ಸಚಿವರು ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ಒಂದು ಬಿಗಿ ಭದ್ರತೆಯಾದಂತಹ ಒಂದು ಕಾನೂನನ್ನ ರೂಪಿಸಲಾಗಿದೆ. ಸುಗ್ರೀವಾಜ್ಞೆಯ ಪ್ರತಿ ಸಹ ಈಗಾಗಲೇ ರೆಡಿ ಇರುವಂತದ್ದು. ಈಗ ಇದಕ್ಕೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಪರಿಶೀಲನೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಈಗ ಈ ಒಂದು ಕರಡು ಪ್ರತಿ ಈಗ ರಾಜ್ಯಪಾಲರ ಅಂಗಳಕ್ಕೆ ತಲುಪಿದೆ. ಅವರು ಸಹ ಇಂದು ಅಂಕಿತವನ್ನ ಹಾಕಿ ಒಂದು ಆ ಒಂದು ಪ್ರತಿಗೆ ಅಧಿಕೃತವಾದ ಒಂದು ಅಂಕಿತನ ಹಾಕ್ತಾರೆ ಅಂತ ಈಗಾಗಲೇ ತಿಳಿದಿರುವಂತದ್ದು. ಜೊತೆಗೆ ಇಂದು ಅಂದುಕೊಂಡಂತೆ ಆಗಿದ್ರೆ ಆ ಸುಗ್ರೀವಾಜ್ಞೆಯನ್ನ ಪಾಸ್ ಮಾಡುವಂತ ಎಲ್ಲಾ ಲಕ್ಷಣಗಳು ಇತ್ತು. ಆದ್ರೆ ಸಿಎಂ ಸಿದ್ದರಾಮಯ್ಯರ ಆರೋಗ್ಯ ಒಂದು ರೀತಿಯಾಗಿ ಹದಗೆಟ್ಟಿರೋದ್ರಿಂದ ಈ ಒಂದು ಸುಗ್ರೀವಾಜ್ಞೆ ಇನ್ನೊಂದು 2 ದಿನಗಳ ಕಾಲ ಮುಂದೂಡುವಂತ ಸಾಧ್ಯತೆಗಳು ಯಥೇಚ್ಛವಾಗಿ ಕಾಣಿಸ್ತಾ ಇರುವಂತದ್ದು. ಅಂದ್ರೆ ರಾಜ್ಯದಲ್ಲಿ ಸುಗ್ರೀವಾಜ್ಞೆ ಈಗಾಗಲೇ ರೆಡಿ ಇರುವಂತದ್ದು, ಮೈಕ್ರೋ ಫೈನಾನ್ಸ್ ಹಾವಳಿಗೆ ಇನ್ನಿಲ್ಲದಂತೆ ಒಂದು ಕಾನೂನನ್ನ ರೂಪಿಸಿದ್ದಾರೆ ಅಂತ ಈಗಾಗಲೇ ನಮ್ಗೆ ತಿಳಿದು ಬರ್ತಾ ಇರುವಂತದ್ದು.
ಓಕೆ.
ಯಾಕಂದ್ರೆ 3 ವರ್ಷಗಳ ಕಾಲ ಕಠಿಣ ಶಿಕ್ಷೆಯನ್ನ ವಿಧಿಸ್ತಾರೆ ಅಂತ ಹೇಳಲಾಗ್ತಿರೋದು. ಜೊತೆಗೆ 1 ಲಕ್ಷ ದಂಡವನ್ನ ವಿಧಿಸಲಾಗ್ತದೆ. ಏನಾದ್ರೂ ಬಲವಂತವಾಗಿ ಇವರು ಕಟ್ಟಿಸ್ಕೊಳ್ಳುವಂತ ಒಂದು ಕೆಲಸವನ್ನ ಮಾಡಿದ್ರೆ, ಜೊತೆಗೆ RBI guidelines ಅನ್ನ ಮೀರಿ ಇವರು ವರ್ತಿಸಿದ್ರೆ, RBI ಕೊಟ್ಟಂತಹ 17.70 ಬಡ್ಡಿ ದರ ಏನಿದೆ, ಆ ಬಡ್ಡಿ ದರದಲ್ಲಿ ಏನಾದ್ರೂ ಇವರು ಜಾಸ್ತಿ ಕೇಳಿದ್ರೆ, ಅಂದ್ರೆ ಸಾಲಗಾರರೊಂದಿಗೆ ಬಡ್ಡಿ ದರವನ್ನ ಜಾಸ್ತಿ ಕೇಳಿ ಇಂಟ್ರೆಸ್ಟ್ ಆಪರೇಟಿಂಗ್ ಜಾಸ್ತಿ ಮಾಡಿ ಅವರು ಸಾಲವನ್ನ ಕೊಟ್ಟಿದ್ರೆ, ಇದೆಲ್ಲದಕ್ಕೂ ಸಹ ಕಾನೂನು ಒಂದು ರೀತಿಯಾದಂತಹ ಬಿಗಿ ಪಟ್ಟನ್ನ ಸಹ ಕೊಡ್ತಾರೆ ಈಗಾಗ್ಲೇ ಅಂತ ತಿಳಿದು ಬಂದಿರುವಂತದ್ದು.
ಓಕೆ.
ಜೊತೆಗೆ ಒಂದ್ ರೀತಿಯಾಗಿ ಈ ಒಂದು ಸಾಲಗಾರರಿಂದ ವಸೂಲಾತಿ ಮಾಡ್ಲಿಕ್ಕೆ ಒಂದಷ್ಟು ಕ್ರಮಗಳನ್ನು ಅನುಸರಿಸಬೇಕು ಅನ್ನೋ ರೀತಿಯಲ್ಲಿ ಸುಗ್ರೀವಾಜ್ಞೆಯಲ್ಲಿ ಎಲ್ಲ ಒಂದು ಅಂಶಗಳನ್ನು ಸಹ ಒಳಗೊಂಡಿರುವಂತದ್ದು. ಯಾಕೆಂದ್ರೆ ಅವು ಸಾಲಗಾರರಿಗೆ ಮತ್ತೆ ಸಾಲ ಕೊಟ್ಟವರಿಗೆ ಒಂದು ಸೇತುವೆಯಾಗಿ ಒಂದು ಅಧಿಕಾರಿಯನ್ನ ನೇಮಕವನ್ನ ಮಾಡ್ತಾರೆ. ಅದು ಈ ಎಲ್ಲಾ ಪ್ರಕರಣಗಳು DYSP ನೇತೃತ್ವದಲ್ಲಿ ನಡಿಬೇಕು ಅನ್ನೋದು ಸಹ ಇಲ್ಲಿ ಹೊಸ ಕಾನೂನಲ್ಲಿ ಇರುವಂತದ್ದು. ಅಂದ್ರೆ ಒಂಬಟ್ಸನ್ ಆಗಿ ಒಂದು ಅಧಿಕಾರಿಯನ್ನ ನೇಮಿಸ್ತಾರೆ. ಆ ಅಧಿಕಾರಿ ಸಾಲಗಾರರಿಂದ ಆ ಒಂದು ಅಂದ್ರೆ ಸಾಲಗಾರರು ಮತ್ತೆ ಸಾಲ ಕೊಟ್ಟವರ ಒಂದು ನಡುವೆ ಸೇತುವೆಯಾಗಿ ಕೆಲಸವನ್ನ ಮಾಡ್ಬೇಕು. ಯಾಕಂದ್ರೆ ಇವರು ಒಂಬಟ್ಸನ್ ಬಳಿ ಹೇಳ್ಬೇಕು, ಒಂಬಟ್ಸನ್ ಬಂದು ಸಾಲಗಾರರಿಗೆ ಹೇಳ್ಬೇಕು, ನೀವು ಸಾಲ ಕಟ್ಟಿಲ್ಲಪ್ಪ, ನೀವು ಕಟ್ಕೊಳ್ಳಿ ಅಂತ ಹೇಳ್ಬೇಕು. ಪ್ರೆಷರ್ ಹಾಕಂಗಿಲ್ಲ. ಒಂಬಟ್ಸನ್ ಅಧಿಕಾರಿ ನೇಮಿಸಿದ್ರು ಸಹ ಒಂಬಟ್ಸನ್ ಅವರು ಅಲ್ಲಿ ಒಂದು ಸಾಲಗಾರರಿಗೆ ಪ್ರೆಷರ್ ಹಾಕುವಾಗಿಲ್ಲ. ನೇರವಾಗಿ ಒಂದು ತಿಳಿ ಹೇಳುವಂತ ಕೆಲಸ ಮಾಡಬೇಕು. ಯಾಕಂದ್ರೆ 3 ತಿಂಗಳು ಕಾಲಾವಕಾಶ ಇರ್ತದೆ. 3 ತಿಂಗಳ ಕಾಲಾವಕಾಶ ಅವಧಿಯಲ್ಲಿ ಇವ್ರು ಏನಾದ್ರು ಕಟ್ಟದೇ ಇದ್ದ ಪಕ್ಷದಲ್ಲಿ ನೋಟಿಸ್ ಅನ್ನ ನೀಡಬೇಕು. ನೋಟಿಸ್ ಇಂದ ಮತ್ತೆ ಸಿವಿಲ್ ಸೂಟ್ ಹೋಗ್ಬೇಕಾಗ್ತದೆ. ಕೋರ್ಟ್ ನ ಮೂಲಕ ಇವರು ಸಾಲವನ್ನ ಪಡಿಬೇಕಾಗ್ತದೆ. ಯಾಕೆಂದ್ರೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಯಾವುದೇ ಕಾರಣಕ್ಕೂ ಸಹ ಯಾವುದೇ ಆಸ್ತಿ ಪಾಸ್ತಿ ರೀತಿಯಾಗಿ ಯಾವುದೇ ಮೊಟಿಗೇಜೇಷನ್ ಮಾಡದೆ, ಅಂದ್ರೆ ಆ ಆಸ್ತಿಯನ್ನ ಒಂದು ಅಡಮಾನವಾಗಿ ಇಟ್ಕೊಂಡು ಈ ಒಂದು ಕೆಲಸವನ್ನ ಮಾಡಿಲ್ದೇ ಇರೋದ್ರಿಂದ ಅವರಿಗೆ ಕಾನೂನು ಪ್ರಕಾರ ಯಾವುದೇ ರೀತಿಯಾದಂತಹ ರೈಟ್ಸ್ ಗಳು ಇರೋದಿಲ್ಲ. ಈ ನಿಟ್ಟಿನಲ್ಲಿ ಮಾತನಾಡೋದಾದ್ರೆ ಈ ಒಂದು ಪ್ರಕರಣಗಳಿಂದನೇ ಒಂದು ಮೈಕ್ರೋ ಫೈನಾನ್ಸ್ ಅಂದ್ರೆ ಒಂದ್ ರೀತಿಯಾಗಿ ರಾಜ್ಯದಲ್ಲಿ ಈ ಒಂದು ಅನಧಿಕೃತವಾಗಿ ನಡೀತಾ ಇದ್ದಾವೆ ಅಂತಾನೆ ಈಗಾಗಲೇ ತಿಳಿದು ಬಂದಿರುವಂತದ್ದು.
ಓಕೆ.
ಈ ನಿಟ್ಟಿನಲ್ಲಿ ಸಹ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಎದುರಿದ್ದಾವೆ ಅಂತಾನೆ ಹೇಳಲಾಗ್ತಾ ಇರೋದು. ಯಾಕಂದ್ರೆ ನಾವು ನಿನ್ನೆ ಸಹ ಒಂದು ಶಿರಾ ತಾಲೂಕಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಸಹ ನೋಡ್ತಾ ಇದ್ವಿ. ಯಾಕಂದ್ರೆ ಅಲ್ಲೊಬ್ರು ಮಂಜುನಾಥ್ ಅಂತ ಒಬ್ರು ಸರ್ಕಲ್ ಇನ್ಸ್ಪೆಕ್ಟರ್ ನೇರವಾಗಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಗೆ ನೇರವಾಗಿ ವಾಗ್ದಾಳಿಯನ್ನ ನಡೆಸ್ತಾ ಇದ್ರು, ಮತ್ತೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ರು. RBI guidelines ಮೀರಿ ನೀವು ಯಾವ ರೂಲ್ಸ್ ಪ್ರಕಾರ ನೀವು ವಸೂಲಿ ಮಾಡ್ತಾ ಇದ್ದೀರಿ, ಜೊತೆಗೆ ಮನೆ ಬಾಗಿಲಿಗೆ ಹೋಗುವಂತ ರೈಟ್ಸ್ ಅನ್ನ RBI ನಿಮಗೆ ಕೊಟ್ಟಿದ್ಯಾ, ನೀವು ಯಾವ ಕಾರಣಕ್ಕೆ ನೀವು ಮನೆ ಬಾಗಿಲಿಗೆ ಹೋಗಿ ಅವರ ತೇಜೋವಧೆ ಮಾಡುವಂತದ್ದು, ಮತ್ತೆ ಸಾಲ ತೆಗೆದುಕೊಂಡಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಹೋಗಿ ಅವ್ರ ಮನೆ ಮುಂದೆ ನಿಂತ್ಕೊಳ್ಳುವಂಥದ್ದು, ಸಾಲ ಕಟ್ಟಿ ಅನ್ನುವಂಥದ್ದು, ಇದನ್ನ ನಿಮ್ಮ RBI guidelines ಅಲ್ಲಿ ಇದೆಯಾ ಅಂತ ಒಂದು ಸಾಲು ಸಾಲು ಪ್ರಶ್ನೆಗಳಿಗೆ ತಬ್ಬಿಬ್ಬಾಗಿ ಮಕ್ಕರಾಗಿ ಸಹ ಮೈಕ್ರೋ ಸಿಬ್ಬಂದಿಗಳು ಕೂತ್ಕೊಂಡಿದ್ರು. RBI ಅಂದ್ರೆ RBI ಯಾವುದೇ ರೂಲ್ಸ್ ಗಳು ಇಲ್ಲ, ಈ ರೀತಿಯಾದ ಮನೆ ಬಾಗಿಲಿಗೆ ಬಂದು ಕಟ್ಕೋಬೇಕು ಮತ್ತೆ ಕಟ್ಟಿಸ್ಕೋಬೇಕು, ಈ ತರದ ಯಾವುದೇ ರೀತಿಯಾದಂತ ರೂಲ್ಸ್ ಗಳಿಲ್ಲ. ಅವರಿಗೆ ಇವತ್ತು ಕಟ್ಟಬೇಕಾದ್ರೆ ಇನ್ನೂ ಒಂದ್ 2-3 ದಿವಸ ಎಕ್ಸ್ಟೆಂಡ್ ಮಾಡ್ಕೋಬೇಕು. ಜೊತೆಗೆ 3 ತಿಂಗಳ ಕಾಲಾವಕಾಶ ಇರುತ್ತದೆ. ಒಬ್ಬ ಒಂದು ಕಂತನ್ನ ಡಿಲೇ ಮಾಡಿದ್ರೆ 3 ತಿಂಗಳ ಕಾಲ ಕಾಲಾವಕಾಶ ಇರ್ತದೆ. ಆದ್ರೆ ಇವರು ನೇರವಾಗಿ ಒತ್ತಡವನ್ನ ಹಾಕೋದ್ರಿಂದನೇ ಸಹ ರಾಜ್ಯದಲ್ಲಿ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಳ ಆಗಿರುವಂತದ್ದು. ಈ ಎಲ್ಲಾ ಅಂಶಗಳನ್ನು ಒಳಗೊಂಡಂತೆ ಸರ್ಕಾರ ಈ ಒಂದು ಸುಗ್ರೀವಾಜ್ಞೆಯನ್ನ ರೆಡಿ ಮಾಡಿರುವಂತದ್ದು. ಕಾನೂನು ಸಚಿವರು ಎಲ್ಲಾ ತಜ್ಞರೊಂದಿಗೆ ಮಾತನಾಡಿ ಈಗಾಗಲೇ ಕರಡು ಪ್ರತಿಯನ್ನು ಸಿದ್ಧಪಡಿಸ್ಕೊಂಡಿರುವಂತದ್ದು. ಇನ್ನೇನು 2-3 ಇನ್ನು 2 ದಿನಗಳ ಅವಧಿಯೊಳಗಡೆ ಈ ಒಂದು ಸುಗ್ರೀವಾಜ್ಞೆ ಪಾಸ್ ಆಗ್ತದೆ. ಸುಗ್ರೀವಾಜ್ಞೆ ಬಂದ ನಂತರ ಮೈಕ್ರೋ ಫೈನಾನ್ಸ್ಗಳು ಯಾವ ರೀತಿಯಾದಂತಹ ವರ್ತನೆಯನ್ನು ತೋರಿಸ್ತವೆ, ಏನು 17.70 ಆ ಒಂದು ಬಡ್ಡಿ ಇಂಟ್ರೆಸ್ಟ್ ಆಫ್ ರೇಟ್ಗೆ ಕೊಡ್ತಾರಾ ಅಥವಾ ನೆಕ್ಸ್ಟ್ ಅವರ ಕೊಡುವಂತ ಇಂಟ್ರೆಸ್ಟ್ ಆಫ್ ರೇಟ್ ಏನಿರ್ತದೆ, ಇವೆಲ್ಲವನ್ನು ಸಹ ನೋಡ್ಬೇಕಾಗ್ತದೆ. ಬಟ್ ಇನ್ನೊಂದ್ 2 ದಿನಗಳಲ್ಲಿ ಅಧಿಕೃತವಾದ ಒಂದು ಮೂಗುದಾರವನ್ನ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ CM Siddaramaiah ಹಾಕೋದು ಶತಸಿದ್ಧ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಅಮಿತ್.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ನೋಡ್ತಾ ಇದ್ವಿ ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ. ಎಸ್, ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಸುಗ್ರೀವಾಜ್ಞೆ 2025ರ ಡ್ರಾಫ್ಟ್ ಪ್ರತಿಯನ್ನ ಈಗಾಗಲೇ ಕಾನೂನು ಸಚಿವ HK Patil ಸಿದ್ಧಪಡಿಸಿರುವಂತದ್ದು ಎಂದು ರಾಜ್ಯಪಾಲರಿಂದ ಅಂಕಿತ ಬೀಳುವಂತಹ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಸಿಎಂ ಕೈಯಲ್ಲಿರುವಂತಹ ಸುಗ್ರೀವಾಜ್ಞೆ ಪರಮಾಧಿಕಾರ ಇನ್ನೆರಡು ದಿನಗಳಲ್ಲಿ ಸುಗ್ರೀವಾಜ್ಞೆಯನ್ನ ಜಾರಿಗೆ ಮಾಡುವಂತಹ ಸಾಧ್ಯತೆ ಇದೆ. ಸಿಎಂ ಸಿದ್ದರಾಮಯ್ಯರ ಆರೋಗ್ಯ ಸುಧಾರಿಸಿದ ಬಳಿಕ ಜಾರಿ ಮಾಡಲಾಗುತ್ತೆ. ಈಗಾಗಲೇ ಸುಗ್ರೀವಾಜ್ಞೆಗೆ ಸಚಿವ ಸಂಪುಟ ಕೂಡ ಒಪ್ಪಿಗೆಯನ್ನ ನೀಡಿರುವಂತದ್ದು. ಯಾವುದೇ ತಿದ್ದುಪಡಿಗಳಿಲ್ಲದೆ ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಎಂಬುದಾಗಿ ತಿಳಿಸಿರುವಂತದ್ದು. ಇನ್ನೆರಡು ದಿನಗಳಲ್ಲಿ ಜಾರಿಯಾಗುವಂತಹ ಸಾಧ್ಯತೆ ಕೂಡ ಕಂಡುಬರ್ತಾ ಇದೆ. ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಯಲು ಸುಗ್ರೀವಾಜ್ಞೆಗೆ ಇನ್ನು ತಪ್ಪಿತಸ್ಥರಿಗೆ 3 ವರ್ಷ ಕಠಿಣ ಶಿಕ್ಷೆಯನ್ನ ನೀಡಲಾಗುತ್ತೆ. 5 ಲಕ್ಷದವರೆಗೆ ದಂಡವನ್ನ ವಿಧಿಸುವಂತಹ ಸಾಧ್ಯತೆ ಇದೆ. ಸುಗ್ರೀವಾಜ್ಞೆಯಲ್ಲಿ ಪೊಲೀಸರಿಗೆ ಹೆಚ್ಚಿನ ಅಧಿಕಾರವನ್ನ ನೀಡಲಾಗುತ್ತೆ. ಡಿವೈಎಸ್ಪಿ ಮೇಲ್ಪಟ್ಟಂತಹ ಅಧಿಕಾರಿಗಳಿಗೆ ಹೆಚ್ಚಿನ ಅಧಿಕಾರವನ್ನ ನೀಡಲಾಗುತ್ತೆ. ಪ್ರಕರಣದ ಮೇಲೆ ಸುಮೋಟೋ ದಾಖಲಿಸುವಂತಹ ಅಧಿಕಾರವನ್ನ ಕೂಡ ನೀಡಲಾಗುತ್ತೆ. ಪ್ರಕರಣವನ್ನ ದಾಖಲಿಸದೆ ಕಡೆಗಣಿಸುವಂತಿಲ್ಲ. ಏನು ಒಂಬಡ್ಸ್ಮನ್ ನೇಮಕ ಮಾಡುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಒಂದು ಸುಗ್ರೀವಾಜ್ಞೆಯ ಡ್ರಾಫ್ಟ್ ಅಲ್ಲಿ ಉಲ್ಲೇಖಿಸಲಾಗಿರುವಂತದ್ದು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.